ರಾಜ್ಯದಲ್ಲಿ ಮತ್ತೆ ಶುರುವಾಯಿತು ಮಳೆಯ ಅಬ್ಬರ. ಎಡಬಿಡದೆ ಸುರಿದ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ. ನೂರಾರು ಮನೆಗಳಿಗೆ ನೀರು ನುಗ್ಗಿದೆ, ಅನಾಹುತಗಳಾಗಿದೆ. ಹಲವು ಜಿಲ್ಲೆಗಳಲ್ಲಿ ಮಹಾ ಮಳೆಗೆ ಹೆದ್ದಾರಿಯೇ ಕುಸಿದೋಗಿದೆ. ರಾಜ್ಯದಲ್ಲಿ ಮಳೆಯ ಅಬ್ಬರ ಮತ್ತೆ ಶುರುವಾಗಿದೆ. ನಿರಂತರವಾಗಿ ಸುರಿತಾ ಇರೋ ಮಳೆಯಿಂದ ಜನ ಕಂಗಾಲಾಗಿದ್ದಾರೆ. ನೂರಾರು ಮನೆಗಳಿಗೆ ನೀರು ನುಗ್ಗಿದೆ, ಸಾಕಷ್ಟು ಅನಾಹುತಗಳಾಗಿದೆ. ಹಲವು ಜಿಲ್ಲೆಗಳಲ್ಲಿ ಮಹಾ ಮಳೆಗೆ ಹೆದ್ದಾರಿಯೇ ಕುಸಿದು ಹೋಗಿದೆ. ಮನೆಗಳು ನೆಲಸಮ ಆಗಿದೆ, ರಸ್ತೆಗಳು ಜಲಾವೃತ ಆಗಿದೆ. ಬಿಡುವು ಕೊಡದೆ ಮತ್ತೆ ಅಬ್ಬರಿಸ್ತಾ ಇದೆ ಮಳೆ. ಚಾರ್ಮಾಡಿ ಘಾಟ್‌ನಲ್ಲಿ ರಣ ಮಳೆ ಆರ್ಭಟ ಮುಂದುವರೆದಿದೆ. ರಸ್ತೆ ಮೇಲೆ ಎರಡು ಅಡಿ ಎತ್ತರಕ್ಕೆ ನೀರು ಹರಿತಾ ಇದೆ. ಮಳೆಯ ಅಬ್ಬರಕ್ಕೆ ಪ್ರಯಾಣಿಕರು ಕಂಗಾಲಾಗಿದ್ದಾರೆ. ಚಾರ್ಮಾಡಿ ಘಾಟ್‌ನಲ್ಲಿ ಪ್ರತಿದಿನ ಸಾವಿರಾರು ಜನ ಓಡಾಡ್ತಾರೆ, ಸಾವಿರಾರು ವೆಹಿಕಲ್ಗಳು ಓಡಾಡುತ್ತೆ. ಆದ್ರೆ ರಸ್ತೆ ಮೇಲೆ ಎರಡು ಅಡಿ ತನಕ ನೀರ್ ನಿಂತಿರೋದ್ರಿಂದ ಅಲ್ಲಿ ಓಡಾಡೋದಕ್ಕೂ ಆಗದ ಪರಿಸ್ಥಿತಿ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ರು. ಮಳೆ ಒಂದ್ ಕಡೆ, ಇನ್ನೊಂದು ಕಡೆ ರಸ್ತೆ ಮೇಲೆ ಹರಿತಾ ಇರೋ ಮಳೆ ನೀರು. ಇದರ ಮಧ್ಯದಲ್ಲಿ ವಾಹನ ಚಲಾಯಿಸೋದೇ ಬಹಳ ಕಷ್ಟ ಆಗಿದೆ. ತುಂಬಿ ಹರಿತಾ ಇದೆ ರಸ್ತೆಯಲ್ಲಿ ನೀರು. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಚಾರ್ಮಾಡಿ ಘಾಟ್ ಇದು. ಘಾಟ್ ಸೆಕ್ಷನ್ಗಳಲ್ಲಿ ವೆಹಿಕಲ್ಗಳನ್ನ ಓಡಿಸೋದು ಬಹಳ ದೊಡ್ಡ ಚಾಲೆಂಜ್. ಅಂತದ್ರಲ್ಲಿ ಒಂದ್ ಕಡೆ ಮಳೆ ಸುರಿತಾ ಇದೆ, ಇನ್ನೊಂದು ಕಡೆ ರಸ್ತೆಯಲ್ಲಿ ಯಾವ ರೀತಿ ನೀರ್ ನಿಂತಿದೆ ಅನ್ನೋದನ್ನ ನೋಡ್ತಾ ಇದ್ದೀರಿ. ಜೀವ ಕೈಯಲ್ಲಿ ಇಟ್ಕೊಂಡು ವಾಹನಗಳನ್ನ ಓಡಿಸ್ಬೇಕು ಅಂತ ಪರಿಸ್ಥಿತಿ ಈಗ ಚಾರ್ಮಾಡಿ ಘಾಟ್ನಲ್ಲಿ. ಕೆಸರು ಮಿಶ್ರಿತ ನೀರಿನಿಂದ ರಸ್ತೆ ಕಾಣ್ತಾ ಇಲ್ಲ, ಹಳ್ಳ ಗುಂಡಿಗಳು ಸಹ ಕಾಣಿಸ್ತಾ ಇಲ್ಲ. ಪರದಾಡ್ತಾ ಇದ್ದಾರೆ ವಾಹನ ಚಾಲಕರು. ಎಚ್ಚರಿಕೆ ಕೊಟ್ಟರೂ ಕೂಡ ವಾಹನ ಚಾಲಕರು ಸಾಹಸ ಮಾಡ್ತಿದ್ದಾರೆ. ಕೆಲವೊಂದು ಕಡೆ ಎರಡೆರಡು ಅಡಿ ತನಕ ನೀರ್ ನಿಂತಿದೆ, ಆದ್ರೂ ಸಹ ಆ ನೀರ್ನಲ್ಲೇ ವೆಹಿಕಲ್ಗಳನ್ನ ಡ್ರೈವ್ ಮಾಡ್ತಾ ಇದ್ದಾರೆ. ಈಗಾಗಲೇ ವಾಹನ ಚಾಲಕರಿಗೆ ಎಚ್ಚರಿಕೆ ಕೊಡಲಾಗಿದೆ, ಸ್ವಲ್ಪ ಯಾಮಾರಿದ್ರೆ ಅನಾಹುತ ಆಗತ್ತೆ ಅಂತ. ಆದ್ರೆ ಈ ನೀರಿನ ಮಧ್ಯದಲ್ಲೇ ಸಾಹಸ ಮಾಡ್ತಾ ಇದ್ದಾರೆ ಕೆಲವು ವಾಹನ ಚಾಲಕರು. ಕೆಸರು ಮಿಶ್ರಿತ ನೀರು ರಸ್ತೆ ತುಂಬೆಲ್ಲ ಹರಡ್ಕೊಂಡಿದೆ. ಎಲ್ಲಿ ಹಳ್ಳ ಗುಂಡಿ ಒಂದು ಗೊತ್ತಾಗಲ್ಲ, ಅದ್ರ ಮಧ್ಯದಲ್ಲೇ ಗಾಡಿ ಓಡಿಸ್ಬೇಕಾದ ಪರಿಸ್ಥಿತಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.